जिस किसी व्यक्ति की छोटी बच्ची खो गई हो, कृपया करके आरपीएफ ऑफिस में संपर्क करें। जिस किसी व्यक्ति की छोटी बच्ची खो गई हो, कृपया करके आरपीएफ ऑफिस में संपर्क करें।
मसाला चाय लग रहा है, चाय बेचना लग रहा है, चाय।
Hi hi hi.
Super time, correct correct.
ಇವ್ರು ನೋಡಿ, ನಮ್ಮ ಫ್ರೆಂಡ್ ವೇಣುಗೋಪಾಲ್ ಪ್ರಭು ಮತ್ತೆ ಅವರ ಮಿಸಸ್ ವನಿತಾ ವನಿತಾ ವಡೋದರ ನಮ್ಮ ಸ್ವಾಗತಿಸ್ಲಿಕ್ಕೆ ಬಂದಿದ್ದಾರೆ ನೋಡಿ. ವಡೋದರದಲ್ಲಿ ನಮ್ಮ ದೋಸ್ತಿ ವೇಣುಗೋಪಾಲ್ ಪ್ರಭು ಮತ್ತೆ ಅವರ, ಹೌದು, ಮಂಗಳೂರಿನವರು.
Mangaluru ದೋಸ್ತಿ, ಮಂಗಳೂರು ದೋಸ್ತಿ.
ಅಂದ್ರೆ ಹಾಲಾಡಿ ವೇಣು ವೇಣುಗೋಪಾಲ್ ಪ್ರಭು ಆದ್ರೆ ಮಂಗಳೂರಲ್ಲಿ ಬೆಳೆದು ಮಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡಿ ಈಗ ಇಲ್ಲಿ ಸೆಟ್ಲ್ ಆಗಿದ್ದಾರೆ. ಒಂದು ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಇದ್ದಾರೆ ಅವರು. ಅವರು ಮತ್ತೆ ಅವರ ಮಿಸಸ್ ವನಿತಾ.
ಮಾಣಿ ಮಾಣಿ.
ಹೌದು, ಮಾಣಿ ಅವರು. ಅವರು ಎದುರುಗೊಳ್ಳಿಗೆ ಬಂದಿದ್ದಾರೆ. ಹಾಗೆ ಎಂತದ ಮನೆಯಲ್ಲಿ ಮಾಡಿದ್ದೆಲ್ಲ ತಂದಿದ್ದಾರಂತೆ. ರಾತ್ರಿ ಊಟದ ಬದಲಿಗೆ ಏನೋ ತಿಂಡಿ ಎಲ್ಲ ಮಾಡಿ ತಂದಿದ್ದಾರೆ, ನಮ್ಮ ಊರಿದ್ದು ಟೈಪ್. ಹಾಗೆ ಭಾರಿ ಖುಷಿ ಆಯ್ತು. ಇಲ್ಲಿ ಸೆಕೆ, ಭಯಂಕರ ಸೆಕೆ ನಿಮ್ಮ ಊರಲ್ಲಿ.
Forty six forty six.
ನೋಡಿ, ಮ್ಯಾಂಗ್ಳೂರ್ ಬನ್ಸ್ ತಗೊಂಡು ಬಂದಿದ್ದಾರೆ ನೋಡಿ. ವೇಣುಗೋಪಾಲ್ ಇದ್ದು ಮಿಸಸ್ ವನಿತಾ ಮಾಡಿದ್ದು ಅವರ ಕೈಯಿಂದ.
अरे तो मैं करवाऊंगा, तो ला, सबसे लास्ट का काम है।
ಪ್ಯೂರ್ ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದು.
जब बाहर।
ಸೂಪರ್ ಆಗಿದೆ, ಸೂಪರ್ ಟೇಸ್ಟಿ.
अरे मैं वही कह रहा हूँ, लास्ट का काम है वो तो। सब लास्ट में जब ये थोड़ी ईंटें वीटें बचेंगी, चूरा वूरा बचेगा, इसके पत्थर वत्थर बचेंगे, सब नालियों में लगना है वो पूरा।
ಮ್ಯಾಂಗ್ಳೂರ್ ಬನ್ಸ್ ಅಂದ್ರೆ ಮ್ಯಾಂಗ್ಳೂರ್ ಬನ್ಸ್.
हाँ? अरे चुनाई तो हो गई, वो जब प्लस्तर का भाव बंधेगा तब होगी वो, यानी अभी एक डेढ़ महीने का बाद काम होगा वो।
ನೋಡಿ ಹೇಗೆ ಪ್ಯಾಕ್ ಮಾಡಿ ಚೆಂದ ಮಾಡಿ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ ತಂದಿದ್ದಾರೆ ನೋಡಿ.
Mangalore buns
चाय तो सो जा, मैं ऊपर खाना मेरे और लेटा रहेगा। मम्मा पास
ನೋಡಿ ಎಷ್ಟು ಚಂದ ಉಂಟು ನೋಡಿ ಮ್ಯಾಂಗ್ಳೂರ್ ಬನ್ಸ್.
Chai, coffee, tomato soup, Maggi noodle. Chai, coffee, tomato soup, Maggi noodle.
Neeru dosa super.
कौन सा बैग खड़ा कर दिया है? अरे उसको उसी में रहने देना।
ಹೀರೆಕಾಯಿ ಸಿಪ್ಪೆ ಚಟ್ನಿ ಫ್ಯಾಂಟಾಸ್ಟಿಕ್.
पिटाई लगा दूं तो उसको सही रखना।
Vanitha full marks.